ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ನಾನು ಯಾವ ರೀತಿ ಮೆಂತೆ ದೊಸೆ ಮಾಡೋದು ಅಂತ ಹೇಳಿಕೊಡ್ತೇನೆ. ತುಂಬ ರುಚಿಯಾಗಿರ್ತದೆ, ದೇಹಕ್ಕೆ ಅಷ್ಟೇ ಕೂಡ ತಂಪು. ಹಾಗಾದರೆ ಇದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ಅಕ್ಕಿ ನೆನೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಎರಡೂವರೆ ಪಾವಷ್ಟು ಅಕ್ಕಿ ನೆನೆ ಹಾಕ್ತಾ ಇದ್ದೇನೆ ನೋಡಿ. ಒಟ್ಟಿಗೆ ಎರಡೂವರೆ ಪಾವಷ್ಟು ಅಕ್ಕಿ ಉಂಟು. ನೆಕ್ಸ್ಟ್ ಈ ಎರಡೂವರೆ ಪಾವು ಅಕ್ಕಿಗೆ ನಾನಿಲ್ಲಿ ಎರಡು ಚಮಚದಷ್ಟು ಮೆಂತೆ ಹಾಕ್ತಾ ಇದ್ದೇನೆ. ಎರಡು ಚಮಚದಷ್ಟು ಮೆಂತೆ ಹಾಕಿ ಅಕ್ಕಿಯನ್ನು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದು ಅಕ್ಕಿಯನ್ನೇ ಹಾಕ್ತಾ ಇದ್ದೇನೆ. ಈಗ ನಾವಿಲ್ಲಿ ಜಾಸ್ತಿ ಕ್ವಾಂಟಿಟಿ ಅಕ್ಕಿ ಯೂಸ್ ಮಾಡಿದರೆ ಮೆಂತೆ ಸ್ವಲ್ಪ ಕಮ್ಮಿ ಹಾಕಬೇಕು. ಜಾಸ್ತಿ ಮೆಂತೆ ಹಾಕಿದಷ್ಟು ಕಹಿ ಆಗ್ತಾ ಹೋಗ್ತದೆ. ನಾವು ಜಾಸ್ತಿ ಕ್ವಾಂಟಿಟಿ ಅಕ್ಕಿ ಯೂಸ್ ಮಾಡಿದರೆ ಮೆಂತೆ ನೋಡಿ ಹಾಕಿದರೆ ಆಯಿತು. ಈ ಥರ ಚೆನ್ನಾಗಿ ತೊಳೆದು ನಾನು ನೆನೆ ಹಾಕಿದ್ದೇನೆ. ನೆನೆ ಹಾಕಿದ ನಂತರ ನಾನಿಲ್ಲಿ ಸ್ವಲ್ಪ ಅದರ ಮೇಲಿನ ನೀರೆಲ್ಲ ತೆಗೆದು ನಾನಿಲ್ಲಿ ಒಂದೂವರೆ ಬೌಲಷ್ಟು ಅನ್ನ ಹಾಕ್ತಾ ಇದ್ದೇನೆ. ಒಂದೂವರೆ ಬೌಲಷ್ಟು ಅನ್ನ ಹಾಕಿ ಈಗ ನಾನು ಕಡಿತಾ ಇದ್ದೇನೆ. ಇದು ನಾವು ರಾತ್ರಿಗೆ ಮಾಡಬೇಕು. ರಾತ್ರಿ ನಾನಿಲ್ಲಿ ಹಿಟ್ಟಿಗೆ ಕಡಿತಾ ಇದ್ದೇನೆ. ಈಗ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ತಾ ಇದ್ದೇನೆ. ಅಕ್ಕಿಯನ್ನು, ಅನ್ನ, ಮೆಂತೆ ಎಲ್ಲ ಉಂಟಲ್ಲ, ಅದನ್ನು ಹಾಕ್ತಾ ಇದ್ದೇನೆ. ದೊಡ್ಡ ಚಮಚದಲ್ಲಿ ಕಾಲು ಚಮಚದಷ್ಟು ಸೋಡಾ ಹುಡಿ ಹಾಕ್ತಾ ಇದ್ದೇನೆ. ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕುವಾಗ ಇಲ್ಲಿ ನಾನು ರಾಕ್ ಸಾಲ್ಟ್ ಯೂಸ್ ಮಾಡಿದ್ದೇನೆ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ನೀರು ಹಾಕುವಾಗ ನೆನೆ ಹಾಕಲಿಕ್ಕೆ ನೀರು ಹಾಕಿದ್ದೆ ಅಲ್ಲ, ಚೆನ್ನಾಗಿ ತೊಳೆದು ಅಕ್ಕಿಯನ್ನು, ಅದೇ ನೀರನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ.
ಮಿಕ್ಸಿ ಜಾರ್
ಜಾರ್ ಮುಚ್ಚಳ ಮುಚ್ಚಿ ನಾನಿಲ್ಲಿ ನುಣ್ಣಗೆ ರುಬ್ತಾ ಇದ್ದೇನೆ. ಸಣ್ಣಗೆ ರುಬ್ಬಬೇಕು. ಈ ಥರ ರುಬ್ಬಿದ ನಂತರ ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈ ಹಿಟ್ಟು ಸ್ವಲ್ಪ ಹಳದಿಯಾಗಿದೆ, ಅಂದರೆ ನಾನು ಫಸ್ಟಿಗೆ ಹಾಕುವಾಗ ಮೆಂತೆಯ ಕ್ವಾಂಟಿಟಿ ಜಾಸ್ತಿ ಇತ್ತು, ಅದಕ್ಕೋಸ್ಕರ. ನೆಕ್ಸ್ಟ್ ನಾನಿಲ್ಲಿ ಎರಡನೇ ರೌಂಡು ರುಬ್ಬಿದ್ದೇನೆ. ಇದನ್ನು ಕೂಡ ಹಾಗೆ ನುಣ್ಣಗೆ ರುಬ್ಬಬೇಕು. ರುಬ್ಬಿದ ನಂತರ ಎರಡನೇ ಹಿಟ್ಟನ್ನು ಕೂಡ ಹಾಕ್ತಾ ಇದ್ದೇನೆ ರುಬ್ಬಿದ್ದು. ನೋಡಿ, ಅದು ಕಲರ್ ಇದು ಕಲರ್ಗೆ ತುಂಬ ವ್ಯತ್ಯಾಸ ಉಂಟು. ಈಗ ಸರಿಯಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕಡಿದ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ ಇಷ್ಟು ಇರಬೇಕು ಈ ಥರ. ಈಗ ದಪ್ಪವೇ ಆಗಿದೆ. ಪುನಃ ಬೆಳಿಗ್ಗೆ ಇಳುವಾಗ ಅದು ಪುನಃ ದಪ್ಪ ಆಗ್ತದೆ ಹಿಟ್ಟು. ಅದಕ್ಕೋಸ್ಕರ ನಾವಿಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಮಗೆ ಎಷ್ಟು ಹದ ಬೇಕು ನೋಡಿ ಅಷ್ಟು ಹದದಲ್ಲಿ ಮಿಕ್ಸ್ ಮಾಡಬೇಕು. ನೀರು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಇದಕ್ಕೆ ನಾವು ಮೆಂತೆ ಹಾಕಿದ್ರಿಂದ ಮೆಂತೆ ಅದು ಕಡ್ದಿದ್ದೇವಲ್ಲ, ಅದು ಜಾಸ್ತಿ ದಪ್ಪ ದಪ್ಪ ಆಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಇಷ್ಟು ಹದ ಇಟ್ಟಿದ್ದೇನೆ ನಾನು ನೋಡಿ. ಇಷ್ಟು ಹದ ಇಟ್ಟ ನಂತರ ನಾನಿಲ್ಲಿ ಮುಚ್ಚಿ ಇಡ್ತಾ ಇದ್ದೇನೆ. ಮುಚ್ಚಿ ಇಡಬೇಕು.
ಮುಚ್ಚಿ ಇಟ್ಟ ನಂತರ ಬೆಳಿಗ್ಗೆ ನೋಡಿ ಈ ಥರ ಆಗಿದೆ ಹಿಟ್ಟು. ರಾತ್ರಿ ಯಾವ ಥರ ಇತ್ತು, ಈಗ ಹಿಟ್ಟು ಯಾವ ಥರ ಆಗಿದೆ ನೋಡಿ. ಬೆಳಿಗ್ಗೆ ಈ ಥರ ದಪ್ಪನೇ ಆಗಿದೆ ನೋಡಿ, ಒಳ್ಳೆ ಉಬ್ಬಿದೆ ಕೂಡ. ನೆಕ್ಸ್ಟ್ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದು ಸಲ ಫುಲ್ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಂದು ಸೌಟು ಹಿಟ್ಟನ್ನು ತೆಗೆದು ನಾನಿಲ್ಲಿ ದೊಸೆ ಮಾಡ್ತಾ ಇದ್ದೇನೆ ನೋಡಿ, ಮೆಂತೆ ದೊಸೆ ನೋಡಿ ಯಾವ ಥರ ಬಂದಿದೆ ಹೇಳಿ. ಸ್ವಲ್ಪ ಕಾದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಅಥವಾ ತುಪ್ಪ ಹಾಕಿದರೆ ಆಯಿತು. ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇಟ್ಟು ಕಾಯಿಸಿ ಅನಂತರ ಒಂದು ಸೈಡನ್ನು ತೆಗೆದು ಕಾದ ನಂತರ ಮಗುಚಿ ಹಾಕಿದರೆ ಆಯಿತು. ಇಷ್ಟ ಇದ್ದರೆ ಮಗುಚಿ ಹಾಕಿ, ಇಲ್ಲದಿದ್ದರೆ ಸರ್ವ್ ಮಾಡಿ. ಇನ್ನೊಂದು ಸೈಡ್ ಕೂಡ ಕಾಯಿಸಿದ ನಂತರ ನಾನಿಲ್ಲಿ ಪ್ಲೇಟಿಗೆ ಹಾಕ್ತಾ ಇದ್ದೇನೆ ನೋಡಿ, ದೊಸೆ ಈ ಥರ ಆಗಿದೆ. ಅದೇ ಥರ ನಾವು ದೊಸೆ ಮಾಡಬೇಕು ಮೆಂತೆ. ನಮಗೆಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡದು ಮಾಡಿದರೆ ಆಯಿತು. ಅನಂತರ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ದೊಸೆ ಕಾದ ನಂತರ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ನಂತರ ಇಲ್ಲಿ ನಾನು ಮುಚ್ಚಿ ಇಡ್ತಾ ಇದ್ದೇನೆ. ಒಂದು ಸ್ವಲ್ಪ ಹೊತ್ತು ಕಾಯಲಿ, ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿಡಬೇಕು. ಕಾದ ನಂತರ ನಾನಿಲ್ಲಿ ಓಪನ್ ಮಾಡಿ ತೋರಿಸ್ತೇನೆ ನೋಡಿ, ಈ ಥರ ಆಗಿದೆ ದೊಸೆ. ಈಗ ನಾನು ಒಂದು ಸೈಡ್ ತೆಗಿತಾ ಇದ್ದೇನೆ. ಒಂದು ಸೈಡ್ ತೆಗೆದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕಬೇಕು. ಇದೇ ಥರ ಇದ್ದ ದೋಸೆಯನ್ನೆಲ್ಲ ನಾವು ಕಾಯಿಸಿದರೆ ಆಯಿತು ನೋಡಿ. ಇದನ್ನು ನಾನೀಗ ತೆಗೆದು ಸರ್ವ್ ಮಾಡ್ತಾ ಇದ್ದೇನೆ. ಈಗ ನಾನು ಮಾಡಿದ ಮೆಂತೆ ದೊಸೆ ಎಲ್ಲ ರೆಡಿಯಾಗಿದೆ ನೋಡಿ, ಯಾವ ಥರ ಬಂದಿದೆ ಅಂತ ಹೇಳಿ ಈ ಥರ ಆಗಿದೆ. ಇದಕ್ಕೂ ಸ್ವಲ್ಪ ದಪ್ಪನೂ ಮಾಡ್ಬೋದು, ತೆಳುನೂ ಮಾಡ್ಬೋದು, ನಮ್ಮ ಇಷ್ಟ. ನಾನು ಸ್ವಲ್ಪ ತೆಳುವಾಗಿಯೇ ದೊಸೆ ಮಾಡಿದ್ದೇನೆ. ನಾನು ಮಾಡಿದ ಇವತ್ತಿನ ಮೆಂತೆ ದೊಸೆ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಷ್ಟರ ತನಕ ಟೇಕ್ ಕೇರ್, ಬಾಯ್ ಬಾಯ್.